ಹಲೋ, ಎಲ್ಲಿದ್ಲಿ ಪರ್ಸ? ಕೊಲ್ಲಾಪುರದಾಗ ಗಣಪತಿ ಹಬ್ಬಕ್ಕೆ ಬರೋದಿಲ್ಲ ಯಾಕ? ಅಲ್ಲೇ ಗಿಚ್ಚೈತಿ, ಅಲ್ಲೇನು ಗಿಚ್ಚೈತ್ಲೆ ಮಗಣ? ಹುಲ ನಿನ್ನ ಹಿರ್ದಾಳ ಹುಡುಗಿ ಲವ್ ಮಾಡಿ. ಹಾಂ, ಚಂದ ಅದಾಳುವ, ಜೀನ್ಸ್ ಪ್ಯಾಂಟ್ ಹಾಕೋತಾಳು ಅಲ್ಲ ಮಂಗ್ಯಾನ ಮಗಣ. ಹಾಂ, ನೀನ ಕೊಡ್ಸಿವ? ಆಕೆ ನಿನ್ನ ಕೊಡಿಸ್ಯಾಳು? ದೊಡ್ಡ ಬೆರಿಕ್ ಸುಳೆ ಮಗಲೇನಿ ಹಂಗಾರ. ಹಾಂ, ಚಡ್ಡಿ ಅಂತ ಹಾಕೋತಾಳ ಇಟೀಟ ಮೊಣಕಾಲು ಮ್ಯಾಗಿನು. ಆಯ್ತು, ಮೊಣಕಾಲು ಮ್ಯಾಗಿನ ಚಡ್ಡಿ ಹಾಕೊಂಡ್ರೆ ನೀ ಹಂಗೆ ಅಡ್ಡಾಡ್ತಿರ್ಬೇಕಲ್ಲೇ ಮಗನ. ಹಾಂ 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 ಫುಲ್ ಹೊರಪೈತ್ ಬಿಡಪ್ಪ ಮಗನ ಹಂಗಾರ. ಹಾಂ ಹಾಂ, ಎಲ್ಲಿದೀಗ? ಬಾರ್ನ್ಯಾಗ ಸೆರೆ ಕುಡಿತಿರ್ಕಿಲ್ಲ ನೀನು ಹಿಡ್ದಾಳ್ತುಲ್ಲ. ಆಕೆ ಕುಡಿಯಕ್ಕೆ ಕಳ್ಸ್ಯಾಳ, ಆಕೆ ಕುಡಿತಾಳ ಸೆರೆ. ಹಾಂ, ಇಬ್ರು ಕುಡಿಯಕ್ಕೆ ಕುಡಿಯತ್ತೀರಿ ನಂಗಾರ ಸೆರೆ ಈಗ. ಹಾಂ, ಹಂಗಾರ ಸೆರೆನೂ ಕುಡಿಯಾಕ ಕಲ್ತಿ. ಹುಚ್ಚಿ ಅಟ್ಟು ಕುಡಿಬೇಕಲ್ಲೇ ಮಗನ. ಹಾಂ ಹಾಂ, ಫುಲ್ ಹೊರಪಾಯ್ತು ಬಿಡಪ್ಪ ಮಗನ. ಹಾಂ, ಗುಟ್ಕಾದು ತಿಂತೀವಲ್ಲ? ತಿಂತಿ? ಅದನ್ನ ಯಾವಾಗ ಕಲಿಸಳ? ಬಾಯಿ ನಾರ್ತತಿ ಹಾಕೋ ಅಂದ್ಲ, ಬಾಯಿ ನಾರ್ತತಿ ಗುಟ್ಕಾ ಹಾಕೋಬೇಕಂತ ಹೇಳನ. ಹಾಂ, ಬಾಯಿ ನಾರಕತ್ರ ಗುಟ್ಕಾ ಕೊಡಿಸ್ತಾಳ. ಹಾಂ ಹಾಂ ಹಾಂ, ಹೇಳ್ಬೇಕಲ್ಲ ನೀ. ಬಾಯಿ ನಾರಕತ್ತತಿ ನಂದು ಗುಟ್ಕಾ ಹಾಕೋತೇನಿ, ಆದ್ರೆ ನಂದು ಬಾಯಿ ನಾರ್ತತಿ ಮುಕುಳಿ ಮಾತ್ರ ಗಮ್ ಗಮ್ ಅಂತತಿ ಅನ್ಬೇಕಲ್ಲೇ ಮಂಗ್ಯಾನ ಮಗನ. ಹಗ್ಗೋ ನಿನ್ನ ಎರ್ದಾವಳ ಹಡ ಒಂದು ಹೋಗ್ಯಾರ. ಗಣಪತಿ ಹಬ್ಬಕ್ಕೆ ಬರಲ್ಲ ಹಂಗಾರ? ಆಗ್ಲಿ ಹೇಳ ಮಗನ, ಆಗಲಿ. ಅತ್ತ ಹಾದಿದ ಮಂಗ್ಯಾನ ಮಗನ, ಇಲ್ಲಿ ದೋಸ್ತ್ ತಗೊಳ್ದದು ನ್ಯಾಂಪ್ ಇರ್ಲೇಟ ಏನ? ಆಯ್ತು ಆಯ್ತು, ಇಡ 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 ಮಗನ ಇಡ.
ಗೆಳೆಯರೇ, ಇಂಥ ಹಾಸ್ಯ ವಿಡಿಯೋಗಳಿಗಾಗಿ A R K Manaranjan YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಸಣ್ಣ ಸಣ್ಣ ಕಲಾವಿದರನ್ನು ಬೆಳೆಸಿ. ಎಲ್ಲರಿಗೆ ಶುಭವಾಗಲಿ. ನಮಸ್ತೆ.